Hi hello friends, welcome back to my channel. So ಬನ್ನಿ, ನಾನಿವತ್ತು ಚಿಕನ್ ಸಾಂಬಾರು ಆಗ್ಬೋದು, ಮಟನ್ ಸಾಂಬಾರು ಆಗ್ಬೋದು, ಸೊ ನಾನ್ ವೆಜ್ಗಳಿಗೆ ಯೂಸ್ ಮಾಡ್ತಕ್ಕಂಥ ಒಂದು ಪುಡಿಯನ್ನು ಮಾಡ್ಕೊಳ್ಳೋಣ. ಇದು ಬರೀ ಧನ್ಯದ ಪುಡಿ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು, ಧನಿಯಾ ತೊಗೊಂಡಿದ್ದೀನಿ ಒಂದು ಕೆ ಜಿ, ಹಾಗೆ ಕರ್ಬೇವಿನ ಸೊಪ್ಪು, ಕಡಲೆ, ಚಕ್ಕೆ, ಲವಂಗ, ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಾದ್ರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಅರ್ಶಿನದ ಬೋಟುಗಳನ್ನ ಚಚ್ಚಿ ಇಟ್ಕೊಂಡಿದ್ದೀನಿ, ಹಾಗೆ ಗಸಗಸೆ ತೆಗೆದುಕೊಂಡಿದ್ದೀನಿ. ಮೊದಲನೇದಾಗಿ ನಾನು ಸ್ಟವ್ ಹಚ್ಚಿ ಬಾಣಲಿ ಕಾಯಿ ಕಾಯಿಸಿ ಬಾಣಲಿ ಇಟ್ಕೊಂಡು ಧನಿಯಾನ ಸೇರಿಸ್ಕೊತಾ ಇದ್ದೀನಿ. ಸೊ ಎರಡು ಭಾಗವಾಗಿ ಹುರ್ಕೊತಾ ಇದ್ದೀನಿ ನಾನಿವಾಗ. ಸೊ ಧನಿಯಾ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೆ ನಾನು, ಅದರಿಂದಾಗಿ ಸ್ವಲ್ಪ ಬಿಸಿ ಆಗೋದ್ರೆ ಸಾಕು ಅನ್ನೋ ರೀತಿ ಹುರ್ಕೊಂಡಿದ್ದೀನಿ. ಸೊ ನೋ ನೋಡ್ತಿರ್ಬೋದು. ನಂತರ ನಾನು ಚಕ್ಕೆ ಮತ್ತು ಲವಂಗನ ಸೇರಿಸ್ಕೊತಾ ಇದ್ದೀನಿ. ಸೊ ಚಕ್ಕೆ ಬಂದು ಒಂದು ಹತ್ತು ಗ್ರಾಮ್ ಇದೆ, ಮತ್ತು ಲವಂಗನೂ ಕೂಡ ಈಕ್ವಾಲಿಟಿಲೇ ಹಾಕ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಹುರ್ಕೊಂಡು ಸೈಡಿಗೆ ತಕ್ಕೊಂಡು ಅರ್ಶಿನದ ಬೋಟನ್ನು, ಚಚ್ಚಿರ್ತಕ್ಕಂಥ ಅರ್ಶಿನದ ಬೋಟನ್ನು ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಅರ್ಶಿನದ ಬೋಟು ಕೂಡ ಚೆನ್ನಾಗಿ ಹುರ್ಕೋಬೇಕು. ಅರ್ಶಿನದ ಬೋಟು ಚಚ್ಚಿರೋ ಚಚ್ಚೋ ಕಾರಣ ಏನು ಅಂದರೆ, ಮಿಷಿನಲ್ಲಿ ಕೊಟ್ಟಾಗ ಅದು ಕ್ಲೀನಾಗಿ ಪುಡಿ ಆಗೋದಿಲ್ಲ. ಆ ಕಾರಣದಿಂದಾಗಿ ಒಂದು ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕೋತೀವಿ. ಸೊ ನಂತರ ಗಸಗಸೆಯನ್ನು ಕೂಡ ಹುರ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ನೋಡ್ತಿರ್ಬೋದು. ನಂತರ ಹುರ್ಗಡ್ಲೆಯನ್ನು ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಸೊ ಏನು ಕಪ್ಪಗಾಗೋ ಥರ ಹುರ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಸ ಜಸ್ಟ್ ಬೆಚ್ಚಗಾದರೆ ಸಾಕಾಗುತ್ತೆ. ಸೊ ನೋಡಿ, ಸೈಡಿಗೆ ತಕ್ ತಕ್ಕೊತೀನಿ ನಾನಿವಾಗ. ಸೊ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಏನು ಅಂದರೆ ಕಲ್ಲರ್ಗೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಒಣಗಿಸಿರೋ ಕಾರಣ ಮುರಿದಿದ ತಕ್ಷಣ ಅದು ಹಾಗೆ ಮುರ್ಕೊತಾ ಇದೆ, ನೋಡ್ತಿರ್ಬೋದು. ಸೊ ಇವಾಗ ಚೆನ್ನಾಗಿ ಹುರ್ಕೊತೀನಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ. ಸೊ ಆಗಿದೆ, ಬ್ಯಾಡಗಿ ಮೆಣಸಿನ್ಕಾಯಿ ತೆಗೆದು ಹಾಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಹುರ್ಕೊತಾ ಇದ್ದೀನಿ. ಸೊ ಇದಿಷ್ಟು ಕೂಡ ಹುರಿದ್ಬಿಟ್ಟು ಪುಡಿ ಮಾಡಿಸ್ಕೊಂಡು ನಾವು ಮಟನ್ಗಾಗ್ಬೋದು ಅಥವಾ ಚಿಕನ್ಗಾಗ್ಬೋದು, ಈ ಯಾವುದಾದ್ರೂ ಒಂದು ನಾನ್ ವೆಜ್ ರೆಸಿಪಿನ ಮಾಡ್ತೀವಿ ಅಂದರೆ ಅದಕ್ಕೆ ನಾವು ಈ ಪೌಡರ್ನ ಯೂಸ್ ಮಾಡ್ತೀನಿ. ಸೊ ಆ ಕಾರಣದಿಂದಾಗಿ ನಾನು ಒಂದು ಕೆ ಜಿ ಆಗುವಷ್ಟು ಧನಿಯಾ ತೆಗೆದುಕೊಂಡು ಮಾಡಿಸ್ಕೊಂಡಿರ್ತಕ್ಕಂಥದ್ದು ಪೌಡರು. ಸೊ ನೋಡಿ, ಹುರಿದಿರ್ತಕ್ಕಂಥ ಪ್ರತಿಯೊಂದು ವಸ್ತು ಇಂಗ್ರೀಡಿಯೆಂಟ್ಸ್ನು ಕೂಡ ಒಂದು ಅಗಲವಾದ ಪಾತ್ರೆಗೆ, ಅಂದರೆ ಒಂದು ಟಬ್ಬಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ನೋಡಿ, ನೆಕ್ಸ್ಟು ಪುಡಿ ಮಾಡಿಸೋದಕ್ಕೆ ಅಂತ ಕೊಟ್ಟು ಕಳಿಸಿದ್ದೆ. ಸೊ ಪುಡಿ ಆಡಿಸ್ಕೊಂಡು ಬಂದಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿದೆ, ಘಮ ಮಾತ್ರ ತುಂಬಾ ಚೆನ್ನಾಗಿ ಬರ್ತಿದೆ. ಸೊ ಇದನ್ನು ಜರಡಿ ಇಟ್ಕೊತೀನಿ ನಾನು. ಸೊ ಇದು ಬಂದು ಒಂದು ಆರು ತಿಂಗಳು ಬರುತ್ತೆ ನಮಗೆ ಮಸಾಲೆ ಒಂದು ಕೆ ಜಿದು. ಸೊ ಅದಕ್ಕೋಸ್ಕರ ಇದನ್ನು ನೀಟಾಗಿ ಜರಡಿ ಹಿಡಿದು ಮಿಷಿನಲ್ಲಿ ಏನಾದರೂ ಗಲೀಜು ಏನಾದರೂ ಬಿದ್ದಿದ್ರೆ, ಆಯಿಲ್ ಕಂಟೆಂಟ್ ಯಾವುದಾದ್ರೂ ಬಿದ್ದಿದ್ರೂ ಕೂಡ ಅದು ಜರಡಿ ಹಿಡಿತೀವಿ. ಮತ್ತು ಇದನ್ನು ಆರೋದಕ್ಕೆ ಬಿಟ್ಬಿಡ್ತೀನಿ ನಾನು. ಸೊ ತಣ್ಣಗಾದ ನಂತರ ಒಂದು ಕವರಲ್ಲಿ ಕವರ್ನಲ್ಲಿ ಕಟ್ಟಿ ಟೈಟಾಗಿ ಕಟ್ಟಿ ಇಟ್ಕೊತೀನಿ. ಸೊ ಟೈಟಾಗಿ ಕಟ್ಟಿ ಇಡೋದ್ರಿಂದಾಗಿ ಯಾವುದೇ ರೀತಿ ಹುಳ ಬೀಳೋದಾಗ್ಬೋದು ಅಥವಾ ಮಸಾಲೆ ಕೆಡೋದಾಗ್ಬೋದು, ಯಾವುದೇ ಕಾರಣಕ್ಕೂ ಆ ಥರ ಆಗೋದಿಲ್ಲ. ಸೊ ಆ ಕಾರಣ ನೋಡಿದ್ರಲ್ಲ. ಸೊ.